ಎಲ್ರಿಗೂ ನಮಸ್ಕಾರ. ನಾನು ಸಂತೋಷ್ ಕುಮಾರ್ ಅಂಬೋರೆ ಅಂತ ಹೇಳ್ಬಿಟ್ಟು Bhavasara ಕ್ಷತ್ರಿಯ ಸೇವಾ ಸಮಾಜ ಟ್ರಸ್ಟಿನ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ನಾವು ಈ ಒಂದು ಟ್ರಸ್ಟನ್ನು ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಗ್ಲೋಬಲಿ ನಮ್ಮಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದವರು ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲರಿಗೂ ಡಿಜಿಟಲಿ ಕನೆಕ್ಟ್ ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ನ ಭಾವಸಾರ ಕ್ಷತ್ರಿಯ ಸಮಾಜದವ್ರಿಗೋಸ್ಕರ ನಾವು ಇದನ್ನು ಕ್ರಿಯೇಟ್ ಮಾಡಿದ್ದೀವಿ. ಇದರಲ್ಲಿ ಏನಪ್ಪ ಅಂತಂದ್ರೆ ವಿಶೇಷತೆ ಏನಂದರೆ, ಇವತ್ತು ನಮ್ಮಲ್ಲಿ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಡಿಜಿಟಲಿ ಪ್ರತಿಯೊಬ್ಬರಿಗೂ ಒಂದು ಪ್ಲ್ಯಾಟ್ಫಾರ್ಮ್ನ ನಾವು ಇವತ್ತು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಆ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಂದ ನಮ್ಮಲ್ಲಿ ಎಷ್ಟು ಜನ ಎಲ್ಲೆಲ್ಲಿದ್ದಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಮಾಹಿತಿ ಸಿಗುತ್ತೆ. ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಇದನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ಏನಪ್ಪ ಅಂತಂದರೆ, ಯಾವ್ಯಾವ ಊರಲ್ಲಿ ಯಾರು ಇದ್ದಾರೆ, ಎಲ್ಲರೂ ಎಷ್ಟೆಷ್ಟು ಜನ ಇದ್ದಾರೆ ನಮ್ಗೆ ಗೊತ್ತಾಗುತ್ತೆ. ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಧ್ಯೇಯೋದ್ದೇಶಗಳೇನಪ್ಪ ಅಂತಂದರೆ, ನಮ್ಮ ಟ್ರಸ್ಟಿಂದ ಸಿಗ್ತಕ್ಕಂಥ ಏನೇನು ನಮ್ಮಲ್ಲಿ ನಮ್ಮ ಸಮಾಜದವರು ಏನೇನು ಸವಲತ್ತುಗಳನ್ನ ಕೊಡ್ಬೋದು, ಸರ್ಕಾರದಿಂದ ಏನೇನು ಸವಲತ್ತುಗಳನ್ನ ಕೊಡಿಸ್ಬೋದು, ಎಲ್ಲದೂ ಕೊಡಿಸ್ಲಿಕ್ಕೆ ನಾವು ಇವತ್ತು ರೆಡಿ ಇದ್ದೇವೆ. ನಮಗೇನಪ್ಪ ಅಂತಂದರೆ ನಮ್ಮ ಸಮಾಜದ ಬಂಧುಗಳ ಸಹಕಾರ ಭಾಳ ಅತ್ಯಮೂಲ್ಯವಾಗಿ ಸಿಗಬೇಕಾಗಿದೆ. ಇವತ್ತು ಸಾಕಷ್ಟು ಜನ ಇವತ್ತು ನಮ್ಮ ಟ್ರಸ್ಟಿಗೆ ಅವರಾಗೇನೆ ವಾಲಂಟಿಯರಾಗಿ ಬಂದು ಈ ಒಂದು ಮೆಂಬರ್ಶಿಪ್ನ ತಗೊಳ್ತಾ ಇದ್ದಾರೆ. ಮೆಂಬರ್ಶಿಪ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪ್ರತಿಯೊಂದನ್ನು ನಾವು ಒಂದು ಇದರಲ್ಲಿ ನಾವು ಕೊಡ್ತಾ ಇದ್ದೀವಿ. BhavasaraKshatriya.org ಅಂತಕ್ಕಂಥ ವೆಬ್ಸೈಟ್ಗೆ ಹೋದರೆ ಪ್ರತಿಯೊಬ್ಬರಿಗೂ ಅದರಲ್ಲಿ ಎಲ್ಲ ಮಾಹಿತಿನೂ ಕೊಟ್ಟಿರ್ತೀವಿ. ನಮ್ಮ ಟ್ರಸ್ಟಿಂದ ಏನೇನು ಕಾರ್ಯಕ್ರಮಗಳು ನಡೀತದೆ, ಟ್ರಸ್ಟಿನ ಧ್ಯೇಯೋದ್ದೇಶಗಳು, ಟ್ರಸ್ಟಿಂದ ಸಿಗ್ತಕ್ಕಂಥ ಬೆನಿಫಿಟ್ಗಳು ಪ್ರತಿಯೊಂದನ್ನು ನಾವು BhavasaraKshatriya.orgನಲ್ಲಿ ಕೊಡ್ತಾ ಇದ್ದೀವಿ. ಒಂದು ಫ್ಯಾಮಿಲಿಯಲ್ಲಿ 3 ಜನ ಇರಲಿ, 4 ಜನ ಇರಲಿ, ಪ್ರತಿಯೊಬ್ಬರು ಕೂಡ ಇಂಡಿವಿಜುವಲ್ ID card ಮಾಡ್ಕೋಬೋದು. ನಮ್ಮ ಟ್ರಸ್ಟಿಗೆ ಹೋಗ್ಬಿಟ್ಟು ಜಸ್ಟ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿ ಜಾಯ್ನ್ ಅಂತ ಹೋದಾಗ ಅಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಎಲ್ಲ ಡೀಟೇಲ್ಸ್ ಕೇಳ್ತೀವಿ. ಜೊತೆಲಿ ಒಂದು ಫೈನಲಾಗಿ ಒಂದು ಫೋಟೋ ಕೇಳುತ್ತೆ. ಫೋಟೋ ಅಪ್ಲೋಡ್ ಮಾಡಿದ ತಕ್ಷಣ ಪ್ರತಿಯೊಬ್ಬರಿಗೂ ಒಂದು ಈ ಥರ ಒಂದು ಡಿಜಿಟಲ್ ID card ಬರುತ್ತೆ. ಈ ID card ಏನಪ್ಪ ಅಂತಂದರೆ ಜಸ್ಟ್ ಲೈಕ್ ಆಧಾರ್ ಕಾರ್ಡ್ ಥರ ಇರುತ್ತೆ. ಈ ID ಕಾರ್ಡಿಂದ ಬೆನಿಫಿಟ್ ಏನಪ್ಪ ಅಂತಂದರೆ, ನಾನು ಭಾವಸಾರ್ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಈಗ ನಮ್ಮಲ್ಲಿ ಯಾರಿಗೂ ಐಡೆಂಟಿಟಿ ಇಲ್ಲ. ಈ ಭಾವಸಾರ್ ಅಂತ ಹೇಳ್ಕೊಳ್ಳಿಕ್ಕೆ ಇದೊಂದು ID card ನಾವು ಕೊಡ್ತೀವಿ. ಇದು ಪ್ರತಿಯೊಬ್ಬರು ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಮಾಡ್ಕೋಬೋದು. ನಾನು ಪ್ರತಿಯೊಬ್ಬ ಭಾವಸಾರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಈ ಒಂದು ID ಕಾರ್ಡನ್ನು ನೀವು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಮಾಡಿಕೊಂಡು ಸುಮ್ಮನೆ ಇರಬೇಡಿ. ನಿಮಗಿರ್ತಕ್ಕಂಥ ಎಲ್ಲೆಲ್ಲಿ ಕನೆಕ್ಟ್ ಇದ್ದಾರೆ ಗ್ಲೋಬಲಿ ಭಾವಸಾರ ಕ್ಷೇತ್ರ ಸಮಾಜದವರು ಎಲ್ರಿಗೂ ಒಂದು ಒಬ್ಬೊಬ್ಬರು ಮಿನಿಮಮ್ ಒಂದು 10 ಫ್ಯಾಮಿಲಿಗೆ ಇದನ್ನು ಕನೆಕ್ಟ್ ಮಾಡೋದ್ರಿಂದ ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಈ ಜನಸಂಖ್ಯೆ ಏನಪ್ಪ ಅಂತಂದರೆ ನಮಗೆ ಜನಸಂಖ್ಯೆನೇ ಶಕ್ತಿ. ನಮ್ಮ ಸಮಾಜದಲ್ಲಿ ನಮ್ಮ ಟ್ರಸ್ಟಿನಲ್ಲಿ ಎಷ್ಟು ಜನಸಂಖ್ಯೆ ಜಾಸ್ತಿ ಇದ್ದಷ್ಟು ನಮ್ಮ ಟ್ರಸ್ಟಿಗೆ ಬಲ ಬರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಪ್ರತಿಯೊಬ್ಬರದ್ದು ಅವಕಾಶ ಇಲ್ಲಿ ಬೇಕಾಗಿರೋದ್ರಿಂದ ಪ್ರತಿಯೊಬ್ಬರು ನಮ್ಮ ಟ್ರಸ್ಟಿಗೆ ಸಹಕಾರ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಏನೇನು ಸಾಧ್ಯ ಆಗುತ್ತೆ ಅದೆಲ್ಲದನ್ನು ನಾವು ಕೊಡಲಿಕ್ಕೆ ಇವತ್ತು ಸದಾ ಸಿದ್ಧ ಇದ್ದೇವೆ. ಸದಾ ನಾವು ಭಾವಸಾರ ಕ್ಷೇತ್ರ ಸಮಾಜದ ಪರವಾಗಿ ಭಾವಸಾರ ಕ್ಷೇತ್ರ ಸಮಾಜದ ನಮ್ಮ ಜನಗಳಿಗೋಸ್ಕರ ನಾವು ಇವತ್ತು ಈ ಟ್ರಸ್ಟ್ ಮಾಡಿದ್ದೇವೆ. ಎಲ್ಲರೂ ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾವು ಈ ಮೈಸೂರಲ್ಲಿ ಈ ಒಂದು ಭಾವಸಾರ ಕ್ಷೇತ್ರ ಸಮಾಜದವರು ಆಯೋಜನೆ ಮಾಡಿರ್ತಕ್ಕಂಥ ಒಂದು ವಧುವರ 10ನೇ ವರ್ಷದ ವಧುವರ ಸಮಾವೇಶಕ್ಕೆ ನಮ್ಮನ್ನು ಇವತ್ತು ಅವರು ಕರೆದಿದ್ದರು. ತುಂಬ ಹೃದಯದಿಂದ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಮತ್ತು ನಮ್ಮ ಯೂತ್ ಪ್ರೆಸಿಡೆಂಟ್ ಯೂತ್ ವಿಂಗಲ್ಲಿರ್ತಕ್ಕಂಥ ಜ್ಞಾನೇಶ್ ಅಂಬೇಕರ್ ಕೂಡ ಬಂದಿದ್ದಾರೆ. ನಾವು ಇವತ್ತು ಒಂದು ಟೀಮಲ್ಲಿ ಬಂದು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಕೂಡ ಮುಂದಿನ ತಿಂಗಳು ಆಗಸ್ಟ್ 24ನೇ ತಾರೀಕು ಮೈಸೂರು ಬೆಂಗಳೂರಲ್ಲಿ ಮೈಸೂರು ರಸ್ತೆಯಲ್ಲಿ ಇರ್ತಕ್ಕಂಥ ರೋಜು ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಅದು ಸಂಪೂರ್ಣ ಡಿಜಿಟಲ್ ಇರುತ್ತೆ. ನಾವು ಮಾಡಿರ್ತಕ್ಕಂಥ ಏನಿದು ಡಿಜಿಟಲ್ ಪ್ಲಾಟ್ಫಾರ್ಮ್ ಇವತ್ತು ಯಾರೂ ಇದನ್ನು ಮಾಡಿಲ್ಲ ಇದುವರೆಗೂ. ನಮ್ಮ ಸಮಾಜದ ಒಳಿತಿಗಾಗಿ, ನಮ್ಮ ಸಮಾಜದ ಧ್ಯೇಯೋದ್ದೇಶಗಳನ್ನು ಕುರಿತು ನಾವು ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಇವತ್ತು ಓಪನ್ ಮಾಡಿದ್ದೀವಿ. ಆಗಸ್ಟ್ 28ನೇ ತಾರೀಕು ಎಲ್ಲರೂ ಕೂಡ ಡಿಜಿಟಲಿ ಯಾರ್ಯಾರು ಮ್ಯಾಟ್ರಿಮೋನಿಗೆ ಇಷ್ಟ ಇದ್ದೀರಿ ಎಲ್ಲರೂ ಕೂಡ ಡಿಜಿಟಲಿ ಇವತ್ತು ನೀವು ಮೆಂಬರ್ಶಿಪ್ ತೊಗೊಳ್ಳಿ. ಅಲ್ಲಿ ಏನಪ್ಪ ಅಂತಂದರೆ ತುಂಬ ಸಿಸ್ಟಮೆಟಿಕ್ ಮಾಡ್ತಾ ಇದ್ದೀವಿ, ಎಲ್ಲರೂ ಡಿಜಿಟಲ್ ಕನೆಕ್ಟ್ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ ಅಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ವೆಬ್ಸೈಟಲ್ಲಿ ಫಸ್ಟ್ ರಿಜಿಸ್ಟರ್ ಆಗಬೇಕು. ಮ್ಯಾಟ್ರಿಮೋನಿ ಕಾಲಮ್ ಇರುತ್ತೆ, ಅಲ್ಲೋಗಿ ರಿಜಿಸ್ಟರ್ ಆದಮೇಲೆ 1000 ರುಪೀಸ್ ಪೇಮೆಂಟನ್ನು ಫೀ ಮಾಡಿದ್ದೀವಿ. ಆ ಪೇಮೆಂಟ್ ಫೀ ಮಾಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ. ಸ್ಕ್ರೀನ್ ಶಾಟ್ ನಮ್ಗೆ ಕಳಿಸಿದಾಗ ನಾವು ಅದನ್ನು ಅವ್ರು ಕನೆಕ್ಟ್ ಮಾಡ್ತೀವಿ. ಎಲ್ಲರೂ ಅಲ್ಲಿ ಕನೆಕ್ಟ್ ಮಾಡಲಿಕ್ಕೆ ನಾವು ಒಂದು ವೇದಿಕೆ ಕಲ್ಪಿಸಿದ್ದೀವಿ. ಇದೇ ರೀತಿ ನಾವು ಆಲ್ ಓವರ್ ಸ್ಟೇಟಲ್ಲಿ ಎಲ್ಲ ಝೋನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕಂತ ಇದ್ದೀವಿ. ಆಮೇಲೆ ಅದೇ ರೀತಿ ನಾವು ಇವಾಗ ಸ್ಟೇಟ್ ವೈಸ್ ಕೂಡ ನಾವು ಬಾಡಿನ ಫಾರ್ಮೇಷನ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಡಿಸ್ಟಿಕಲ್ಲಿರ್ತಕ್ಕಂಥ ನಮ್ಮ ಭಾವಸಾರನ ಗುರುತಿಸಿ ಯಾರು ಭಾವಸಾರ ಕ್ಷೇತ್ರ ಸಮಾಜಕ್ಕೆ ಸೇವೆ ಮಾಡಲಿಕ್ಕೆ ರೆಡಿ ಇದ್ದಾರೆ ಅಂಥವ್ರನ್ನ ನಾವು ಗುರುತಿಸಿ ಅವರಿಗೆ ನಮ್ಮ ಭಾವಸಾರ ಕ್ಷೇತ್ರ ಟ್ರಸ್ಟ್ ಪರವಾಗಿ ಅವರಿಗೊಂದು ID card ಕೂಡ ಇಶ್ಯೂ ಮಾಡಿ ಅವರಿಗೊಂದು ಲೆಟ್ರ್ ಕೂಡ ಕೊಡ್ತಾ ಇದ್ದೀವಿ. ಅವರು ಅವರವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ನಾನು ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರಗಳು.
ಸರ್, ಭಾವಸಾರ ಸಮಾಜ ಯೂತ್ ಟ್ರಸ್ಟ್ ಮಾಡಿದ್ದೆ ಸರ್, ಯಾವ ಉದ್ದೇಶದಿಂದ ಮಾಡಿದ್ದೀರಾ ಸರ್ ಇದನ್ನು?
ಸರ್, ಈ ಭಾವಸಾರ್ ಸಮಾಜ ಸೇವಾ ಟ್ರಸ್ಟ್ ಉದ್ದೇಶ ಏನಂದರೆ ಮೊದಲು ನಾವು ಭಾವಸಾರ್ ಕಮ್ಯುನಿಟಿಯಿಂದ ಎಲ್ಲ ಡಿಜಿಟಲ್ ಆಗಿ ಕನೆಕ್ಟ್ ಆಗಬೇಕು.
Okay sir.
ಏನಕ್ಕಂದರೆ ನಿಮಗೆ ಅಂಕಿ ಅಂಶಗಳು ಯಾವುದೇ ಸಮಾಜಕ್ಕೆ ಹೋದ್ರೂ ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ. ಏನಕ್ಕಂದರೆ ಅವ್ರ ಹತ್ರ ತುಂಬ ಜನ ಬಂದು ಹೋಗೋರಿದ್ದಾರೆ ಮತ್ತು ಯಾವುದೇ ರೀತಿಯಾದಂಥ ಡೇಟಾಬೇಸ್ ಇಲ್ಲ. ಈ ಭಾವಸಾರ್ ಸಮಾಜ ಸೇವಾ ಟ್ರಸ್ಟ್ ಏನಾಗಿದೆ, ಈಗ ಎಲ್ಲ ಡಿಜಿಟಲ್ ಆಗಿ ಕ್ರಿಯೇಟ್ ಆಗಿದೆ, ಓಕೆನಾ? ಇದರಿಂದ ಉದ್ದೇಶ ಏನಂದರೆ ನಮ್ಮ ಭಾವಸಾರ್ ಜನ ಆಲ್ ಓವರ್ ಇಂಡಿಯಾ ಮತ್ತು ಗ್ಲೋಬಲ್ ಯಾರ್ಯಾರಿದ್ದಾರೆ ಎಲ್ಲರೂ ಆ www.BhavasaraKshatriya.org ಅನ್ನೋ ವೆಬ್ಸೈಟಿಗೆ ಹೋದರೆ ಅಲ್ಲಿ ಅವರು ರಿಜಿಸ್ಟರ್ ಮಾಡ್ಕೋತಾರೆ. It's a basic membership ಅದು.
Okay sir.
ಆ ಮೆಂಬರ್ಶಿಪ್ಪು ಇದು ನಾಮಿನಲ್ ಏನಂದರೆ ಇದು ಮ್ಯಾಟ್ರಿಮೋನಿದು ನಾವು ನಾಮಿನಲ್ ಚಾರ್ಜಸ್ ತೊಗೋತೀವಿ, ಬಟ್ ನಮ್ಮದು ಇದೇನು ವೆಬ್ಸೈಟಿಗೆ ಏನಿದೆ registration, it's a free of cost.
ಹ್ಞೂ Free of cost.
ಅಂದರೆ ನಿಮ್ಮ ಮೆಂಬರ್ಶಿಪ್ಗೆ it's a free of cost. ನೀವು ಮಾಡಿದ ತಕ್ಷಣ ಏನಾಗುತ್ತೆ, ನಿಮಗೆ ಈ ಥರದೊಂದು ID card ನಿಮಗೆ ವಾಟ್ಸಪ್ಪಲ್ಲಿ ಕ್ರಿಯೇಟ್ ಆಗುತ್ತೆ. ಎಲ್ಲ ಡಿಜಿಟಲ್ ಕಾರ್ಡು ಇದು, ಓಕೆನಾ? ಸೊ ಸರ್, ಅನುಕೂಲ ಏನಂತ ಹೇಳ್ತೀನಿ.
ಓಕೆ, ಇದರಿಂದ ಏನು ಅನುಕೂಲ ಇದೆ ಸರ್ ಭಾವಸಾರ ಸಮಾಜಕ್ಕೆ?
ಸೊ ಮೊದಲು ನಮ್ಗೆ ಏನಂದರೆ ಸರ್ಕಾರಿ ಏನಿದೆ ಗೌರ್ಮೆಂಟ್ ಫೆಸಿಲಿಟೀಸ್ ಏನಿದೆ ನಮಗೆ ಏನಾದರೂ ದೊರಕ್ತಾ ಇದೆಯಾ? ನಿಮ್ಗೆ ಏನಾದರೂ ಅನಿಸ್ತಾ ಇರೋಂಗೆ ನಮ್ಗೆ ಏನಾದರೂ ದೊರಕ್ತಾ ಇದೆಯಾ?
ಈಗ ನಮಗೇನು ಕಾಣೋದಿಲ್ಲ ಆ್ಯಕ್ಚುಲಿ ಹೇಳೋಕೋದ್ರೆ.
ಕಾಣೋದು ಇಲ್ಲ, ಕರೆಕ್ಟಾ?
ಹೌದು ಹೌದು.
ಸೊ ನಮಗೆ ಉದ್ದೇಶ ಏನಂದರೆ, ಸೊ ನಿಮಗೆ ಈಗ ರೀಸೆಂಟ್ಲಿ ಜಾತಿ ಗಣತಿ ನಡೆದಿದ್ದ ಬಗ್ಗೆ ನಿಮಗೆ ಅರ್ಥ ಇದೆ.
ಹ್ಞೂ
ಯಾಕಂದರೆ ಅವ್ರ ಅಂಕಿಅಂಶದಲ್ಲಿ ಏನು ಪ್ರಸ್ತಾಪ ಮಾಡಿದ್ದಾರೆ ಅನ್ನೋದು ನಮ್ಮ ಸಮಾಜದಿಂದ ನಾವು ಎಲ್ಲ ಮಾತಾಡ್ತಾ ಇದ್ದು ಇದ್ದೀವಿ, ಖಂಡಿತ ಅಲ್ವಾ?
ಹೌದು, ನಾವು ಅದು ಪೇಪರ್ಲಿ ಓದಿದ್ದೀವಿ.
ಅಂದರೆ ಅವರು ಆ ಅಂಕಿಅಂಶ ಏನು ಕೊಡ್ತಾ ಇದ್ದಾರೆ ಅದು ತುಂಬಾ ತಪ್ಪಿದೆ. ಮೊದಲು ನಾವು ಅಷ್ಟು ಜನ ಇಲ್ಲ, ಇನ್ನೂ ಜಾಸ್ತಿನೇ ಇದ್ದೀವಿ, ಖಂಡಿತ ಅಲ್ವಾ?
ಹೌದು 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 ಹೌದು, ಜಾಸ್ತಿ ಜಾಸ್ತಿ ಇದ್ದೀವಿ. ಹೌದು ಸರ್,
ನಾವು ಅದರಿಂದ ಏನು ಮಾಡಬೇಕಾಗುತ್ತೆ, ನಾವು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿರೋದ್ರಿಂದ ಇಲ್ಲಿ ನಮ್ಮ ರಿಜಿಸ್ಟ್ರೇಷನ್ಸ್ಗಳು ಜಾಸ್ತಿ ಆಗಬೇಕು. ಏನಾಗುತ್ತೆ, ನಾವು ಸರ್ಕಾರದ ಹತ್ರ ನಾವು ಮಾತಾಡಬೇಕಾದ್ರೆ ನಮ್ಮ ಹತ್ರ ಅಂಕಿಅಂಶ ಇದೆ, ಇಷ್ಟು ಜನ ನಮ್ಮ ಸಮಾಜದಲ್ಲಿ ಇದ್ದಾರೆ, ನೀವು ನಮಗೆ ಏನಾದರೂ ಸವಲತ್ತುಗಳನ್ನು ಕೊಡಿ. ಈಗಂದರೆ ಎಲ್ಲ ಸಮುದಾಯಕ್ಕೂ ಕೊಡ್ತಾ ಇದ್ದಾರೆ ಅವರು, ಎಲ್ಲ ಒಂದಷ್ಟು ಜನ ನಿಗಮ ಮಂಡಳಿನೂ ಆಗಿದೆ.
ಎಲ್ಲ ಸಮಾಜ ಕೊಡ್ತಾ ಇದ್ದಾರೆ. ಹೌದು ಹೌದು.
ನಮ್ಮ ಉದ್ದೇಶ ಏನು, ನಮ್ಮದು ಒಂದು ನಿಗಮ ಮಂಡಳಿ ಆಗಲಿ, ನಮ್ಮ ಸಮಾಜದ ಒಂದು ನಿಗಮ ಮಂಡಳಿ ಆಗಲಿ, ಎಲ್ಲ ಸವಲತ್ತು ಸಿಗಲಿ ನಮಗೆ.
ಹೌದು,
ನಮ್ಮ ಯೂತ್ಸ್ ಏನಿದ್ದಾರೆ ಇವಾಗ SC ST ಅವ್ರಿಗೆ ತುಂಬ ಫೆಸಿಲಿಟೀಸ್ ಇದೆ, ತುಂಬಾ ಇದೆ.
ತುಂಬ ತುಂಬ ಇದೆ, ಅವ್ರು ತುಂಬ ಇದೆ, ತುಂಬ ಇದೆ.
ನಮ್ಮ ಕ್ಯಾಟಗರಿ 2A 2B ಅನ್ನೋರಿಗೆ ಏನಿದೆ ಸರ್? ಏನು ಅವ್ರನ್ನು ಜನರಲ್ ಆಗಿ ಕನ್ಸಿಡರ್ ಮಾಡೋದ್ರಿಂದ ಸೊ ಏನು ಫೆಸಿಲಿಟೀಸ್ ಸಿಗ್ತಾ ಇಲ್ಲ.
ಹೌದು
ಸೊ ನಾವು ಅದಕ್ಕೋಸ್ಕರ ಅದ್ರ ಒಂದು ವಿರುದ್ಧ ಹೋರಾಟಕ್ಕೆ ಇದು ಒಂದು ಶುರು ಆಗಿದೆ.
ಹೌದು
ಈಗ ನಾವು ಈ ಸಮಾಜನ ಶುರು ಮಾಡಿ 8 ತಿಂಗಳಾಗಿದೆ. ಇದು ಇನ್ನೂ ಮಗು. ಮತ್ತು ಏನಂದರೆ ಎಲ್ಲ ಜನರ ಸಹಕಾರ ಬೇಕಿದೆ. ಮೊದಲು ಎಲ್ಲ ರಿಜಿಸ್ಟ್ರೇಷನ್ ಆಗಬೇಕು.
ಹೌದು
ನೀವು, ನಿಮ್ಮ ಸಂಬಂಧಿಕರು, ನಿಮ್ಮ ಸಂಬಂಧಿಕರು ಅವ್ರ ಸಂಬಂಧಿಕರು, ನೀವು ಈ ಮೆಸೇಜ್ನ ಫಾಲೋ ಅಪ್ ಮಾಡ್ಕೊತ ಹೋಗ್ತಾ ಇದ್ದರೆ ನಿಮಗೆ ಅದು ರಿಜಿಸ್ಟ್ರೇಷನ್ಗೆ ಅವಕಾಶ ತುಂಬ ಚೆನ್ನಾಗಿದೆ ಮತ್ತು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗುತ್ತೆ.
ಹೌದು ಹೌದು
ಇನ್ನೊಂದು, ಇದರಿಂದ ಏನೇನು ಸವಲತ್ತುಗಳು ಆಗ್ಬೋದು ಅನ್ನೋದು ಒಂದು ತುಂಬಾ ಇಂಪಾರ್ಟೆಂಟು ಅಲ್ವಾ?
ಹೌದು ಹೌದು, ಅದು ಇಂಪಾರ್ಟೆಂಟು. ಹೌದು ಹೌದು, ಜನ ಫಸ್ಟ್ ಕೇಳೋದು ಸವಲತ್ತು ಕೇಳ್ತಾರೆ ಇವಾಗ.
ಹೌದು, ಸವಲತ್ತು ಕೇಳೇ ಕೇಳ್ತಾರೆ. ಹೌದು, ಈಗ ನಮ್ಮ ಸಮುದಾಯದಲ್ಲಿ ಎಷ್ಟೋ ಸಮಾಜಗಳಿದ್ದಾವೆ ಖಂಡಿತ. ಇಲ್ಲಿ ಮೈಸೂರಲ್ಲೂ ಇರ್ಬೋದು, ಬೆಂಗಳೂರಲ್ಲೂ ಇರ್ಬೋದು, ಎಲ್ಲ ಆಲ್ ಓವರ್ ಇಂಡಿಯಾನೂ, ಆಲ್ ಓವರ್ ಇಂಡಿಯಾ ಇರ್ಬೋದು.
ಎಲ್ಲ ಆಲ್ ಓವರ್ ಇಂಡಿಯಾ ಇದ್ದಾರೆ Bhavasar, Bhavasar all over India ಇದೆ.
ಬಟ್ ಎಲ್ಲಾದರೂ ಒಂದು ಕಡೆ ಕನೆಕ್ಟ್ ಆಗಿರೋದು ನಿಮಗಿದೆಯಾ ಉದ್ದೇಶ? ಎಲ್ಲಾದರೂ ನೋಡಿದ್ದೀರಾ?
ಇಲ್ಲ,
ಇಲ್ಲ ಅಲ್ವಾ? ಈ ಪ್ಲ್ಯಾಟ್ಫಾರ್ಮ್ ನಿಮಗೆ ಒಂದು ಕ್ರಿಯೇಟ್ ಮಾಡುತ್ತೆ.
ಜೊತೆಗೇನೆ ಡಿಜಿಟಲ್ ಆಗಿರೋದ್ರಿಂದ ಸ್ವಲ್ಪ ಹತ್ರ ಆಗ್ತಾ ಇದ್ದೀವಿ ನಾವು ಇವಾಗ.
ಡಿಜಿಟಲ್ ಆಗಿ ಹತ್ರ ಆಗ್ತಾ ಇದ್ದೀವಿ, ಯಾಕಂದರೆ ನಿಮ್ಮ ಕಾಂಟ್ಯಾಕ್ಟ್ಸ್ ಇರುತ್ತೆ.
ಹೌದು
ನಾವು ಯಾವುದೇ ಟೈಮಲ್ಲಿ ಇದ್ದರೂ ನಾವು ನಿಮಗೆ ರೀಚ್ ಆಗ್ಬೋದು.
ಹೌದು
ಇಂಥದ್ದು ಕಾರ್ಯಕ್ರಮ ಇಲ್ಲಿ ನಡೀತಿದೆ, ಎಕ್ಸಾಂಪಲ್ ಇವಾಗ ಇಲ್ಲಿ ಮೈಸೂರಲ್ಲೇ ಕಾರ್ಯಕ್ರಮ ನಡೀತಿದೆ, ಇದು ನಾವು ನಮ್ಮ ವೆಬ್ಸೈಟಿಗೆ ಹಾಕಿದ್ರೆ, ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರೆ ನಿಮಗೆ ಮಾಹಿತಿ ಬರುತ್ತೆ.
ಹೌದು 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 ಹೌದು,
ಈ ಕಾರ್ಯಕ್ರಮ ನಿಮ್ಗೆ ಯಾರು ಫಲಾನುಭವಿಗಳಿದ್ದೀರೋ ಅವ್ರಿಗೆ ಅದು ತಲುಪುತ್ತೆ, ಕರೆಕ್ಟಾ?
ಬರುತ್ತೆ ಬರುತ್ತೆ, ಆಲ್ ಓವರ್ ಇಂಡಿಯಾ ಇದು ಮಾಡ್ಬೋದು. ಖಂಡಿತ.
ಇನ್ನು ಈ ಟ್ರಸ್ಟ್ನಿಂದ ಸಿಗೋ ಸೌಲಭ್ಯಗಳು, ಒಂದು ಬಡ ಕುಟುಂಬದ ಮಕ್ಕಳ ಶಿಕ್ಷಣ ಸಹಾಯ ಮಾಡುವುದು.
ಓಕೆ, ಹೌದು, ವೆರಿ ಇಂಪಾರ್ಟೆಂಟ್.
ಬಡ ಮಕ್ಕಳು ಇಲ್ಲಿ ಯಾರು ಶ್ರೀಮಂತರಲ್ಲ, ಯಾಕಂದರೆ ಎಲ್ಲರೂ ಒಂದೇ ನಮಗೆ.
ಎಲ್ಲ ಇಲ್ಲ. ಹೌದು
ಈ ಟ್ರಸ್ಟ್ನಿಂದ ಏನು ಬಡ ಮಕ್ಕಳು ಅಂದರೆ ಇವಾಗ ಬಿಲೋ ಪಾವರ್ಟಿ ಇದ್ದಾರೆ ನಮ್ಮ ಸಮುದಾಯದಲ್ಲೇ, ಅವ್ರನ್ನ ಅಪ್ಲಿಫ್ಟ್ ಮಾಡ್ಬೇಕು ಸರ್.
ಹೌದು
ಇವಾಗ ಅವ್ರಿಗೆ ಅಪ್ಲಿಫ್ಟ್ ಮಾಡಿದ್ರೆ so we are doing something good ಅಂತ ಅನ್ಸುತ್ತೆ ನಮಗೆ. ಯಾಕಂದರೆ ಇವಾಗ ಎಲ್ಲರೂ ಒಂದಲ್ಲ ಒಂದು ಕಡೆಯಿಂದ ಅವ್ರು ದುಡಿಮೆ ಮಾಡೇ ಮಾಡ್ತಾರೆ. ಅದರಲ್ಲೂ ತೀರಾ ಕಡು ಬಡತನದಲ್ಲಿರೋದು ನಾವು ಅಪ್ಲಿಫ್ಟ್ ಮಾಡೋ ಒಂದು ಉದ್ದೇಶದಿಂದ ಅದ್ರ ಒಂದು ಬಡ ಕುಟುಂಬಗಳಿಗೆ ಶಿಕ್ಷಣ ಸಹಾಯ ಮಾಡಬೇಕು. ಇನ್ನೊಂದು, ಉಚಿತ ಆರೋಗ್ಯ ಶಿಬಿರಗಳನ್ನು ನಡೆಸುವ ಮುಖಾಂತರ ಉಚಿತ ಔಷಧಿಗಳನ್ನು ನೀಡುವುದು. ಈ ಉದ್ದೇಶದಲ್ಲಿ ನಾವು ಆಲ್ರೆಡಿ ಒಂದು ಸ್ಟೆಪ್ ಮುಂದೆ ಇದ್ದೀವಿ. ಏನಕ್ಕಂದರೆ ನಾವು ಈ ಸಮುದಾಯದಿಂದ ನಮ್ಮ BhavasaraKshatriya ಸಮಾಜ ಏನಿದೆ, ನಾವು ಈ ಟ್ರಸ್ಟು ಆಲ್ರೆಡಿ ರಾಷ್ಟ್ರೋತ್ಥಾನ ಸಂಸ್ಥೆಗೆ ಟೈಅಪ್ ಆಗಿದ್ದೀವಿ, ಆಲ್ರೆಡಿ ಟೈಅಪ್ ಆಗೋಗಿದ್ದೀವಿ.
ಓಕೆ, ವೆರಿ ಗುಡ್, ಫೈನ್.
ಆ್ಯಂಡ್ ನಮಗೆ ಇದೇನು ಆಧಾರ್ ಅದು ನಮ್ಮದು ಮೆಂಬರ್ಶಿಪ್ ಕಾರ್ಡ್ ಬರುತ್ತೆ, ಈ ಕಾರ್ಡನ್ನ ನಾವು ಅವ್ರಿಗೆ ತೋರಿಸಿದ್ರೆ ನಮಗೆ ಆ ಡಿಸ್ಕೌಂಟ್ಸ್ ಏನು ಸೌಲಭ್ಯ ಇದೆಯೋ ಅದು ಸಿಗುವಂಥ Medicines ಸಿಗುತ್ತೆ.
ಹ್ಞೂ, ಜೊತೆಗೆ medicine. Okay, very good sir.
ಈಗ already S, ಈಗ ಎಜುಕೇಷನ್ಗೂ ನೀವು ಕ್ವಶನ್ ಮಾಡಿದ್ರೆ ನಾವು ಆಲ್ರೆಡಿ ನಮ್ಮ ಸೆಲ್ ಏನು ಡಿಪಾರ್ಟ್ಮೆಂಟ್ ಇದೆ, ನಾವು ಏನೇನು ಡಿಪಾರ್ಟ್ಮೆಂಟ್ಸ್ ನಾವು ಮಾಡ್ಕೊಂಡಿದ್ದೀವಿ, ಅದರಲ್ಲಿ ನಮ್ಮದು ಮೇನ್ ಫೋಕಸ್ಸು ಎಜುಕೇಷನು ಕೂಡ.
Education, medicine very important.
ಯಾಕಂದರೆ ಮೇನ್ ಫೋಕಸ್ ಏನಂದರೆ ನಮಗೆ ಈಗ ಎಜುಕೇಷನ್ ರಿಲೇಟೆಡ್ ಏನಾದರೂ ಗೈಡೆನ್ಸ್ ಬೇಕು. ಇವಾಗ ಹುಡುಗರು ಡಿಗ್ರಿ ಎಲ್ಲ ಮುಗಿಸಿದ್ದಾರೆ, ಇಂಜಿನಿಯರಿಂಗ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಎಲ್ಲ ಮಾಡಿದ್ದಾರೆ, ನಮಗೆ ಕೆರಿಯರ್ ಗೈಡೆನ್ಸ್ ಏನು ಬೇಕು, ಮುಂದೆ ನಾವು ಏನಾದರೂ ಕೋರ್ಸ್ ಮಾಡಬೇಕಾ, ಮತ್ತು ಇನ್ನೇನಾದರೂ ಎಲ್ಲಾದರೂ ಜಾಬ್ ಓಪನಿಂಗ್ಸ್ ಇದೆಯಾ, ಅದೆಲ್ಲ ಒಂದು ಕೆರಿಯರ್ ಸೆಲ್ಲಲ್ಲಿ ಅದೆಲ್ಲ ರೆಕಾರ್ಡ್ ಆಗ್ತಾ ಹೋಗುತ್ತೆ.
ಹೌದು,
ಮತ್ತು ಅದೇ ಥರ ನಮಗೆ ಕೆರಿಯರ್ ಸೆಲ್ ಡಿಪಾರ್ಟ್ಮೆಂಟ್ ಹೆಡ್ಸು ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತಾರೆ. So it's 1-to-1 communication. ಮತ್ತು ಇದು ಮಾಡಬೇಕಾದ್ರೂ ಯಾವುದೇ ರೀತಿಯಾದಂಥ ಚಾರ್ಜಸ್ ಇಲ್ಲ, it's a free of cost.
ಚಾರ್ಜಸ್ free
ಯಾಕಂದರೆ ನಮ್ಮ ಸಮಾಜದವರಿಗೆ ನಾವು ಮಾಡ್ತಾ ಇರುವಂಥ ಒಂದು ಸೋಷಿಯಲ್ ಸರ್ವಿಸ್, ಓಕೆನಾ?
service social.
ನೆಕ್ಸ್ಟು, ಶಿಕ್ಷಣ ಮತ್ತು ನೌಕರಿ ಮಾರ್ಗದರ್ಶನ ಪಡೆಯಲು ಹಲವಾರು ಉದ್ಯಮಗಳು ಆಯೋಜಿಸುವುದು.
ಆಯ್ತು, ಹೌದು
ಅಂದರೆ ಜಾಬ್ ಫೇರ್ ಮಾಡುವಂಥದ್ದು ನಿಟ್ಟಿನಲ್ಲಿ ನಾವು ಅದು ಮುಂದಕ್ಕೆ ಹೋಗ್ತಾ ಇದ್ದೀವಿ, ಓಕೆನಾ?
ಹೌದು ಹೌದು ಹೌದು.
ನಮಗೆ ಇವಾಗ ನಮ್ಮ ಭಾವಸಾರ್ ಸಮುದಾಯದಲ್ಲಿ ನೀವು ನೋಡ್ಬೋದು, ಸುಮಾರು ಜನ ಹೆಣ್ಮಕ್ಳು ಇಂಜಿನಿಯರ್ಸ್ ಇದ್ದಾರೆ.
ತುಂಬ ಇಂಜಿನಿಯರ್ಸ್.
ಆದರೆ ನಮ್ಮ ಹೆಣ್ಮಕ್ಳಲ್ಲಿ ಯಾರು ಅಂತ ಅಂದರೆ ಡಿಗ್ರಿ ಮಾಡಿರೋರು ಇದ್ದಾರೆ, ಇದ್ದಿದ್ದಾರೆ, ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ ಇದ್ದಾರೆ. ಅಂದರೆ ಅವರಿಗೆ ವಧುವರ ಸಿಗೋದ್ರಲ್ಲಿ ನಮ್ಗೆ ಕಷ್ಟ ಆಗ್ತಿದೆ, ಒಂದು ರೈಟ್ ಜಾಬ್ ಇಲ್ಲದೆ ಇರೋದ್ರಿಂದ, ಕರೆಕ್ಟಾ?
ಹೌದು ಹೌದು.
ಸೊ ಆ ರೈಟ್ ಜಾಬ್ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಅವರಿಗೆ ಅದಕ್ಕೂ ಒಂದು ಕೆರಿಯರ್ ಗೈಡೆನ್ಸನ್ನು ಕೊಡುವಂಥದ್ದು ನಮ್ಮ ಸಮಾಜದಿಂದ ಆಗುತ್ತೆ. ನೆಕ್ಸ್ಟು, ಬಡ ಕುಟುಂಬದ ಮದುವೆಗೆ ಆರ್ಥಿಕ ಸಹಾಯ ಒದಗಿಸುವುದು.
ವೆರಿ ಫೈನ್,
ನಮ್ಮ ಸಮಾಜದ ಇದು ಏನಾಗುತ್ತೆ, ಒಂದು ಟ್ರಸ್ಟ್ ಅನ್ನೋ ಇದಕ್ಕೆ ಟ್ರಸ್ಟ್ ವರ್ಡ್ ಕರೆಕ್ಟಾಗಿ ಸೂಟ್ ಆಗುತ್ತೆ.
ಫೈನ್ ಕಾನ್ಸೆಪ್ಟ್ ಇದು.
ಯಾಕಂದರೆ ಅವ್ರಿಗೆ ಆ ನಂಬಿಕೆ ಬರ್ಬೇಕು ನಮ್ಮ ಮೇಲೆ.
ಹೌದು ಹೌದು.
ಆ ನಂಬಿಕೆ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಾವು ನಡ್ಸೋಕ್ಕಾಗಲ್ಲ. ಸಮಾಜಕ್ಕೆ ಮೊದಲು ನಾವು ನಮ್ಮ ಟ್ರಸ್ಟ್ ಏನನ್ನೋದು ನಾವು ನಂಬಿಸ್ತೀವಿ, ಆಮೇಲೆ ನಾವು ಮುಂದುವರಿಯಬೇಕಾಗುತ್ತೆ. ಅದರಿಂದ ಈ ಬಡ ಕುಟುಂಬ ಮದುವೆ ಆರ್ಥಿಕ ಸಹಾಯ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಏನಾಗುತ್ತೆ ಇಂಪಾರ್ಟೆಂಟ್ ಇನ್ನೊಂದು, ನಮಗೆ ಒಂದಷ್ಟು ಜನ ಡೋನರ್ಸ್ಗಳು ಬರೋರು ಇರ್ತಾರೆ, ಕೊಡೋರು ಇರ್ತಾರೆ.
ಕೊಡ್ತಾರೆ,
ಇನ್ನು ನಮ್ಮ ಟ್ರಸ್ಟ್ಗೆ ಇಲ್ಲಿ ನಮ್ಮದು UPI ID ಇದೆ, ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ, ಆ UPI IDನ ಸ್ಕ್ಯಾನ್ ಮಾಡಿದ್ರೆ ಅವರು ಏನು ಅವ್ರ ಕೈಯಲ್ಲಾದಷ್ಟು 10 ರೂಪಾಯಿ, 20 ರೂಪಾಯಿ, 100, 500 ಎಲ್ಲ ಒಂದು small fund will also become some good big ಅನ್ನೋದಕ್ಕಿಂತ it will be helpful for people.
ಅದು ಕಳಿಸ್ತಾರೆ. ಹೌದು, ಎಷ್ಟು ಬೇಕಾದ್ರೆ ಮಾಡ್ಬೋದು UPI. ಹನಿ ಹನಿ ಗೂಡಿದ್ರೆ ಹಳ್ಳ ಥರ become big big amount ಆಗುತ್ತೆ. Help help help.
ಆ ಉದ್ದೇಶ ಒಂದು. ಇನ್ನೊಂದು, ದೇವಸ್ಥಾನ ಮತ್ತು ಪೂಜಾ ಕಾರ್ಯಕ್ರಮಗಳಿಗೆ ಧನ ಸಹಾಯ ನೀಡುವುದು.
ಹೌದು
ನಾವು ನಮ್ಮದು ರೂಟ್ನ ನಾವು ಬಿಡೋಕ್ಕಾಗಲ್ಲ, ನಮ್ಮ ಬೇಸ್ನ ನಾವು ಬಿಡೋಕ್ಕಾಗಲ್ಲ.
ಹೌದು ಹೌದು.
ನಮ್ಮದು ಪೂಜಾ ಪುನಸ್ಕಾರ ಏನಿದೆ, ನಮ್ಮ ದಿಂಡಿ ಉತ್ಸವ ಆಗಲಿ, ನಮ್ಮ ಪಾರಾಯಣ ಆಗಲಿ, ಅಂಥ ಉತ್ಸವಗಳು ಎಷ್ಟೋ ಜಾಗದಲ್ಲಿ ನಡೀತಿಲ್ಲ.
ಪಾಂಡುರಂಗ ವಿಠಲ
ಯಾಕಂದರೆ ಆ ಖರ್ಚು ವೆಚ್ಚಗಳನ್ನು ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ. ಅದರಿಂದ ನಾವು ನಮ್ಮ ಮುಖಾಂತರ ಸಹಾಯ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಇದೊಂದು ಸೋಷಲ್ ಸರ್ವಿಸಾಗಿ ನಾವು ಹೋಗ್ತಾ ಇದ್ದೀವಿ, ಒಂದು ಹೆಜ್ಜೆ, ಪುಟ್ಟ ಹೆಜ್ಜೆ.
ನಿಮ್ಮ ಮುಖಾಂತರ ಸಹಾಯ ಮಾಡ್ತಾರೆ, ಹೆಜ್ಜೆ ಇಡ್ತಾ ಇದ್ದೀರಾ. ಸರಿ ಸರಿ. ವೆರಿ
ಇನ್ನೊಂದು ನೆಕ್ಸ್ಟು, ಉಚಿತ ಶೈಕ್ಷಣಿಕ ಮತ್ತು ತರಬೇತಿ ಕೇಂದ್ರ ಮತ್ತು ಹಾಸ್ಟೆಲ್ಗಳ ಪ್ರತಿ ಜಿಲ್ಲೆಯಲ್ಲಿ ಸ್ಥಾಪಿಸುವುದು.
ಜಿಲ್ಲೆಯಲ್ಲೂ ಸ್ಥಾಪಿಸುವುದು ಹಾಸ್ಟೆಲ್ ಫೆಸಿಲಿಟಿ.
ಹಾಸ್ಟೆಲ್ಸ್ ಯಾಕಂದರೆ ಸುಮಾರು ಜನ ನಮ್ಮವರು ಬೇರೆ ಊರಿಗೆ ಹೋಗೋರು ಇದ್ದಾರೆ, ಬೇರೆ ಊರಿಂದ ಬರೋರು ಇದ್ದಾರೆ.
ಹೌದು ಹೌದು.
ಅವರಿಗೆ ಹಣಕಾಸಿನ ಪರಿಸ್ಥಿತಿ ತುಂಬ, ಆರ್ಥಿಕವಾಗಿ ತುಂಬ ತೊಂದರೆ ಇದ್ದೇ ಇದೆ, ಕರೆಕ್ಟಾ?
ಆರ್ಥಿಕವಾಗಿ ಹಿಂದುಳಿದಿರ್ತಾರೆ ಕೆಲವರು. ಹೌದು.
ನಾವು ಒಂದು ಯೂತ್ ಆಗಿ ನಾವು ಒಂದು ವರ್ಕಿಂಗ್ ಸ್ಟೇಜಲ್ಲಿದ್ದು ಆ ದುಡಿಮೆ ಮಾಡೋಕ್ಕೆ ಎಷ್ಟು ಕಷ್ಟ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
Fine concept sir.
ಹೌದು, ಹೌದಾ? ಇನ್ನೊಂದು, ವಯೋವೃದ್ಧರಿಗೆ, ವಿಧವೆಯರಿಗೆ, ಅಂಗವಿಕಲರಿಗೆ ಪ್ರತಿ ತಿಂಗಳ ಮಾಸಾಶನ ಒದಗಿಸುವುದು.
Senior, very fine sir.
ಸೊ ಇದೊಂದು ಕಾನ್ಸೆಪ್ಟ್ ಸೀನಿಯರ್ ಸಿಟಿಸನ್ಸ್ಗೆ, ಯಾಕಂದರೆ ಅವ್ರಿಗೂ ಬಿಡೋಕ್ಕಾಗಲ್ಲ ನಾವು, ಏನಕ್ಕಂದರೆ ಅವ್ರು ನಮಗೆ ಮಾರ್ಗದರ್ಶಕರು ಒಂಥರ, ಅವ್ರ ಮಾರ್ಗದರ್ಶನ ಅವರ ಆಶೀರ್ವಾದ ಇದ್ದಲ್ಲಿ ನಮಗೆಲ್ಲ ಚೆನ್ನಾಗಾಗುತ್ತೆ.
ಸೀನಿಯರ್ ಸಿಟಿಜನ್. ಹೌದು. ಸರಿ.
ನೆಕ್ಸ್ಟ್, ಬಡ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕೆ ಸಹಾಯ ನೀಡುವುದು. ಅಂದರೆ ಅವರು ಏನೋ ಇದರಲ್ಲಿ ಇರ್ತಾರೆ, ಏನು ಜಾಗ ಗೀಗ ಇರುತ್ತೆ, ಮನೆ ಕಟ್ಟಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ನಮ್ಮ ಟ್ರಸ್ಟಿಂದ ಏನಾದರೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಧನ ಸಹಾಯ ಮಾಡೋ ನಿಟ್ಟಿನಲ್ಲಾದರೂ ಅವ್ರಿಗೆ ಏನಾದರೂ ಒಂದು ಮನೆ ಆಗೋ ಥರ, ಅವ್ರದ್ದು ಒಂದು ಸ್ವಂತ ಮನೆ ಇರೋ ಥರ, ಆ ಶೆಡ್ ಮನೆಯೇ ಆಗಲಿ ಪರವಾಗಿಲ್ಲ, ಅವ್ರಿಗೆ ಒಂದು ಸೂರು ಇರೋ ಥರ ಅವಕಾಶ ಮಾಡಿಕೊಡೋಕ್ಕೆ ನಾವು ಆ ನಿಟ್ಟಲ್ಲಿ ವರ್ಕ್ ಮಾಡಬೇಕು.
ಮನೆ ಕಟ್ಟೋ ಶಕ್ತಿ ಇರೋದಿಲ್ಲ. ಹೌದು. ಏನಾಗಲಿ ಅವಕಾಶ
ನೆಕ್ಸ್ಟ್, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಗತ್ಯವಿರುವ ಕಡೆ ಆಯೋಜಿಸುವುದು.
ಆಯೋಜಿಸುವುದು.
ಇವಾಗ ನಮ್ಮ ಮೂಲ ಏನು? ದಿಂಡಿ, ಪಾರಾಯಣ, ನಮ್ಮ ಆಷಾಢ ಏಕಾದಶಿ, ಕಾರ್ತಿಕ ಏಕಾದಶಿ ನಾವು ಬಿಡೋ ಹಾಗಿಲ್ಲ, ಅದು ಯಾಕಂದ್ರೆ ನಮ್ಮ ರೂಟ್ನಲ್ಲಿ ಇರುವಂಥದ್ದು.
ತಿಂಡಿ. ಹೌದು. ಬಿಡೋಗಿಲ್ಲ ಅದು.
ಸೊ ಅಂಥ ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ನಡಿಬೇಕಾಗಿದೆ. ಇಲ್ಲಿ ಗೊತ್ತಾಗಬೇಕಾಗಿದೆ ನಮ್ಮ ಸಮಾಜದವ್ರು ಈ ಉತ್ಸವಗಳನ್ನೆಲ್ಲ ಮಾಡ್ತೀವಿ ಅಂತ ಗುರ್ತಿಸ್ಕೋಬೇಕು ನಾವು.
ಹೌದೌದು. ಸೊ ಅದು ಸಮಾಧಾನ ಗುರುತಿಸ್ಕೋಬೇಕು ಮುಖಾಂತರ.
ಯಾವಾಗ ಗುರ್ತಿಸ್ಕೊಂಡಾಗ ಏನಾಗುತ್ತೆ, ನಾವು ಒಂಥರ ಅಪ್ಲಿಫ್ಟ್ ಆಗ್ತೀವಿ, ನಾವು ರೆಕಗ್ನೈಸ್ ಆಗ್ತೀವಿ, ನಾವು ಇಂಥವ್ರು ಇದ್ದೀವಿ ಅಂತ.
ಹೌದು.
ಇಲ್ಲಿ ಲೋಕಲ್ ಲೀಡರ್ಸ್ ಯಾರಿದ್ದಾರೆ ಅವರು ಬರ್ತಾರೆ ನಮ್ಮ ಸಪೋರ್ಟಿಗೆ.
ಹೌದು. ಹೌದು. ಹೌದು.
ಆ ಒಂದು ನಿಟ್ಟಿನಲ್ಲಿ ನಾವು ಒಂದು ಕೆಲಸ ಮಾಡೋದಿರುತ್ತೆ.
ಓ,
ಇನ್ನೊಂದು, ಕಡಿಮೆ ದರದಲ್ಲಿ ಪ್ರವಾಸ ಪ್ಯಾಕೇಜ್ಗಳನ್ನು ನೀಡುವುದು. ಇದೇ ಥರ ಒಂದು ಪ್ರವಾಸೋದ್ಯಮಕ್ಕೆ ಸಮಸ್ಯೆ ಒಂದು ಹೇಳ್ತೀನಿ.
ಪ್ರವಾಸೋದ್ಯಮ ಇದು.
ಏನಾಗಿತ್ತು, ನಾವು ಬೆಂಗಳೂರಲ್ಲಿ ಒಂದು ಸತಿ ದಿಂಡಿ ನಡೆಸಿದಾಗ ಏನಾಗಿತ್ತು, ಒಬ್ರು ಕೇಳಿದ್ರು ನಮಗೆ ಈ ಥರ ಪ್ಯಾಕೇಜ್ ಟೂರ್ಸ್ಗಳನ್ನೆಲ್ಲ ಕರ್ಕೊಂಡು ಹೋಗ್ತೀರಾ ಅನ್ನೋ ಒಂದು ಇದು ಕೇಳೋದು.
ಹ್ಞೂ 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 ಹ್ಞೂ.
ಯಾಕಂದ್ರೆ ನಾವು ಅಲ್ಲಿಗೆ ಹೋಗಿಲ್ಲ, ನಮಗೆ ಮಾರ್ಗದರ್ಶನ ಕೊಡೋರಿಲ್ಲ, ಗೈಡ್ ಅನ್ನೋರಿಲ್ಲ, ಅಲ್ಲಿ ಏನು ಮಾಡಬೇಕು ಅನ್ನೋದನ್ನು ಕೇಳಿದ್ರು.
ಹೌದು ಹೌದು.
ಆ ನಿಟ್ಟಿನಲ್ಲಿ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಎಷ್ಟೋ ಜನ ನಮ್ಮ ಮೂಲ ದೇವಸ್ಥಾನಗಳಿಗೆ ಹೋಗಿಲ್ಲ.
ಹ್ಞೂ.
ಆ ನಿಟ್ಟಿನಲ್ಲಿ ಅವರಿಗೆ ಗೈಡೆನ್ಸು ಪ್ಲಸ್ ಆ ಪ್ಯಾಕೇಜ್ ಟೂರ್ಸನ್ನು ಆಯೋಜಿಸೋ ಒಂದು ನಿಟ್ಟಿನಲ್ಲಿ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಈಗ ನೀವು ಇದಂದ್ರಲ್ಲ, ಯಾವುದು ಇದು ಕಡಿಮೆ ದರ ಪ್ರವಾಸ ಅಂದ್ರಲ್ಲ, ಯಾವ ಊರಿಗೆ ಒಂದು ಇದಿದೆ?
ಹಾಂ
ಪಂಢರಪುರ ಮಾಮೂಲಿ ನಾವು ಹೋಗ್ತೀವಿ ಬರೋದು.
ಸರ್, ಪಂಢರಪುರ, ತುಳಜಾಪುರ ಅದಾಯ್ತಾ.
ಹಾಂ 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 ಸರಿ.
ಇನ್ನು ಕೊಲ್ಹಾಪುರ ಮಹಾಲಕ್ಷ್ಮಿ ಇದ್ದಾರೆ, ದೇವು ಅಳಂದಿ, ಹೌದಾ?
ಹಾಂ ಸರಿ ಸರಿ ಸರಿ. ಓಕೆ.
ಸೊ ನಮ್ಮ ಇದೇನು ಮೂಲ ಇದೆ ಅದು ಬರೀ ಮಹಾರಾಷ್ಟ್ರದಂತಲ್ಲ, ನಮ್ಮ ಕರ್ನಾಟಕದಲ್ಲೂ ಸುಮಾರು ದೇವಸ್ಥಾನಗಳಿದೆ.
ಎಲ್ಲ.
ಯಲ್ಲಮ್ಮ ಇದ್ದಾರೆ, ನರಸಿಂಹಸ್ವಾಮಿ ಇದ್ದಾರೆ, ಯಾವುದೇ ಪ್ಯಾಕೇಜ್ಗಳಿದ್ದಾನಾಗಲಿ.
ಹೌದು.
ಸೊ ನಾವು ಎಲ್ರಿಗೂ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಒಳ್ಳೆಯ ಏನಂತೀವಿ, a better option for them, ಕಡಿಮೆ ದರದಲ್ಲಿ a better pilgrimage for them.
ಸರಿ.
ಇನ್ನೊಂದು, ಉಚಿತ ಆನ್ಲೈನ್ ದೇವಾಲಯದ ದರ್ಶನ ವ್ಯವಸ್ಥೆಗೊಳಿಸುವುದು. ಯಾಕೆ ಕೆಲವೊಂದಷ್ಟು ಜನ ನೋಡೋಕ್ಕಾಗಲ್ಲ, ಒಂದಷ್ಟು ಆಗಿಲ್ಲ.
ಈಗ ಹೋಗಿದ ತಕ್ಷಣ ಅಲ್ಲಿ ಟಿಕೆಟ್ ಕೊಡೋಕ್ಕೂ ಆಗೋದಿಲ್ಲ, ನಾವು ನೋಡೋಕ್ಕೂ ಆಗೋದಿಲ್ಲ.
ಹೌದು ಹೌದು ಹೌದು.
ಆನ್ಲೈನ್ ಇದ್ದರೆ ಟಿಕೆಟ್ ತೋರಿಸ್ಬೋದು. ಹೌದು
ಇಲ್ಲೇನಾಗುತ್ತೆ, ಇವಾಗ ನಮ್ದು ಆಷಾಢ ಏನಾಯಿತು, ಅದೇ ಪಂಢರಪುರದಲ್ಲಿ ಏನೇನು ಪೂಜೆ ನಡೆಯುತ್ತೆ ಅದು ಇವಾಗ ಟಿವಿಲಿ ತುಂಬ ಕಡಿಮೆ ನೋಡೋದು. ಒಂದಷ್ಟು ಜನ ಮರಾಠಿ ಚಾನೆಲ್ನ ನಾವು ನೋಡೋದು ಕಮ್ಮಿ, ಇಲ್ಲಿ ಕಮ್ಮಿ ಎಲ್ಲ ತೀರಾ ಕಡಿಮೆ, ತೀರಾ ಯಾರು ನೋಡಲ್ಲ.
ಹೌದು ಹೌದು ಹೌದು. ಇದೇ ಕಡಿಮೆ ನೋಡಿ ಯಾರು ನೋಡೋಕ್ಕಲ್ಲ.
ಅದು ನಮ್ಮ ಬೇರೆ ಲೋಕಲ್ ಚಾನೆಲ್ಸಲ್ಲಿ ನಾವು ಅದು ಪ್ರಸಾರ ಆಗಲ್ಲ.
ಹೌದು.
ಅದ್ರ ನಿಟ್ಟಿನಲ್ಲಿ ನಾವೇನು ಮಾಡಬೇಕು, ಆ ನೇರ ಪ್ರಸಾರ ಕಾರ್ಯಕ್ರಮ ಏನಿದೆ ಅದನ್ನು ನಾವು ಪ್ರದರ್ಶನ ಮಾಡುವಂಥ ಒಂದು ನಿಟ್ಟಿನಲ್ಲಿ ಇರ್ತೀವಿ.
ಇನ್ನೊಂದು, ಉಚಿತ ವಕೀಲರ ಸಲಹೆ ಮತ್ತು ವೈದ್ಯರ ಸಲಹೆ ಆನ್ಲೈನ್ ಮುಖಾಂತರ ನೀಡುವುದು.
ಆನ್ಲೈನ್ ಮುಖಾಂತರ ನೀಡುವುದು.
ಇವಾಗ ಒಂದು ಡಿಸ್ಪ್ಯೂಟ್ ಸೆಲ್ ಅನ್ನೋ ಒಂದು ಕ್ರಿಯೇಟ್ ಮಾಡಿದ್ದೀವಿ ನಾವು.
ಹೌದು
ಆ ಡಿಸ್ಪ್ಯೂಟ್ ಸೆಲ್ ಏನಾಗಿದೆ ನಿಮಗೆ ಗೊತ್ತಿದೆ, ಈಗ ಮ್ಯಾರೇಜಸ್ ಎಷ್ಟು ಚೆನ್ನಾಗಿ ಪ್ರೊಸೀಡ್ ಆಗ್ತಿದೆ ಅನ್ನೋದು.
ಹೌದು,
ಆ ಡಿಸ್ಪ್ಯೂಟ್ಗೆ ಏನು ಕಾರಣ? ಒಂದು ಸಣ್ಣ ಕಾರಣ ಏನು, ಸಣ್ಣ ಸಣ್ಣ ವಿಚಾರದಲ್ಲಿ ಹೋಗ್ಬೋದು.
ಸಣ್ಣ ಸಣ್ಣದೆಲ್ಲ ಕಾರಣಕ್ಕೆಲ್ಲ ಈಗ ನಡೀತಾ ಇದೆ.
ಅಂಥ ಡಿಸ್ಪ್ಯೂಟ್ಸ್ನ ನಮ್ಮ ಸಮಾಜದ ಹಿರಿಯರಿದ್ದು ಅವರಿಂದ ನಮ್ಮ ಚೌಕಟ್ಟಲ್ಲೇ ಇನ್ನು ಯಾರು ಅಂದರೆ ಅವ್ರಿಗೆ ಏನು ಸಹಾಯ ಮಾಡಬೇಕು ಅವ್ರ ಜೀವನದಲ್ಲಿ ಅವ್ರು ಚೆನ್ನಾಗಿರೋದಕ್ಕೆ, ಅದನ್ನು ನಮ್ಮ ಆಶಯ.
ಹೌದು, ನಮ್ಮ ಚೌಕಟ್ಟಲ್ಲೇ ಮಾಡ್ಕೊಂಡು ಹೋಗೋದು ಚೆನ್ನಾಗಿರೋದು. ಹಾಂ,
ನಮ್ಮ ಕಡೆಯಿಂದ ಏನು ಪ್ರಯತ್ನ ಮಾಡಬೇಕು ಅದನ್ನು ನಾವು ಮಾಡೇ ಮಾಡ್ತೀವಿ. ಇನ್ನೊಂದು, ಎಲ್ಲ ರಂಗದಲ್ಲೂ ಸಮಾಜದ ಸಾಧಕರನ್ನು ಗುರುತಿಸಿ ಭಾವಸಾರ ಪ್ರಶಸ್ತಿ ನೀಡಿ ಗೌರವಿಸೋದು.
ಭಾವಸಾರ ಪ್ರಶಸ್ತಿ,
ನಮ್ಮಲ್ಲಿ CA ಇರ್ಬೋದು, IAS ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಅವ್ರು ಯಾವುದೇ ಸೇವಾ ಮನೋಭಾವದಿಂದ ಮಾಡ್ತಿರ್ಬೋದು, ಸೋಷಿಯಲ್ ಆರ್ಗನೈಸೇಷನ್ ನಡೆಸ್ತಾ ಇರ್ಬೋದು.
ಡಾಕ್ಟರ್ಸು, ಇಂಜಿನಿಯರ್ಸು, PhD,
ಅವರ ಸಮ್ಮುಖದಲ್ಲಿ ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಗುರುತಿಸಿ ಅವ್ರಿಗೆ ಒಂದು ಸನ್ಮಾನ ಮಾಡಬೇಕು ಅನ್ನೋ ಒಂದು ನಮ್ಮ ಪ್ರಯತ್ನ.
ಅವ್ರ ಸಾಧನೆ ಗುರುತಿಸಿ ಉದ್ದೇಶ.
ಸೊ ಇದೆಲ್ಲ ಈಗ ನಮ್ಮ ಅಜೆಂಡಾದ, ನಮ್ಮ ಈ ಟ್ರಸ್ಟ್ನ ಪ್ರಮುಖ ಪಾತ್ರ.
ಹೌದು,
ಇವೆಲ್ಲ ನಾವು ಇವಾಗ ಇನಿಷಿಯೇಟಿವ್ ತೊಗೊಂಡು ಮಾಡ್ತಾಯಿದ್ದೀವಿ ಅಂತ ಆದರೆ ಇದರಲ್ಲಿ ಮೇಯ್ನ್ ಬೇಕಾಗಿರೋದು ಜನರ ಸಹಕಾರ.
ಜನರ ಸಹಕಾರ ಆತ್ಮೀಯತೆ.
ಯಾಕಂದರೆ ಕೆಲವೊಂದು ಸತಿ ಏನಾಗುತ್ತೆ, ಪ್ರಶ್ನೆ ಬರುತ್ತೆ ಜನ, ಈ ಟ್ರಸ್ಟ್ನ ನಂಬೋದಾ ಬೇಡವಾ, ನಮ್ಮವರೇನಾ ಅಂತ.
ಹೌದು ಹೌದು,
ಅದಕ್ಕೇನಾಗುತ್ತೆ, ಸೊ ನಮಗೆ ಇದನ್ನು ಎಷ್ಟು ಪಬ್ಲಿಷ್ ಮಾಡ್ತೀವಿ, ಎಷ್ಟು ಜನರಿಗೆ ಆ ಮಾಹಿತಿ ಹೋಗುತ್ತೆ. ಆ www.bhavasarakshatriya.org ಹೋಗಿಬಿಟ್ರೆ ನಿಮಗೆ ಅಲ್ಲಿ ಪ್ರತಿ ಡೀಟೇಲ್ಸು ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ಪ್ರತಿ ಇಲ್ಲಿ ಈವೆಂಟ್ಸ್ ಎಲ್ಲಿ ನಡೀತಿದೆ, ಇವಾಗ ಮೈಸೂರಲ್ಲಿ ನಡೀತಿರ್ಬೋದು, ಬೆಂಗಳೂರಲ್ಲಿ ನಡೀತಿರ್ಬೋದು, ಯಾವುದೇ ಕಾರ್ಯಕ್ರಮಗಳಿರಲಿ ಅಲ್ಲಿರೋ ವ್ಯಕ್ತಿಗಳೆಲ್ಲ ಹೋಗಿ ಅಟೆಂಡ್ ಆಗ್ಬೋದು ಪ್ರೋಗ್ರಾಮ್ಗೆ.
ಹೌದು
ನಮ್ಮ ಏರಿಯಾದಲ್ಲೂ ಇಂಥ ಕಾರ್ಯಕ್ರಮಗಳು ನಡೀತಿದೆ ಅನ್ನೋದು ಒಂದು
ಹೌದು,
ಇಂಥ ಮಾಹಿತಿ ಎಲ್ರಿಗೂ ಹೋಗ್ತಿಲ್ಲ ಸರ್, ಗ್ರೌಂಡ್ ಲೆವೆಲಲ್ಲಿ ಎಲ್ಲೂ ಹೋಗ್ತಿಲ್ಲ.
ಓಕೆ ಓಕೆ ಅಲ್ಲ, ಈಗ ಡಿಜಿಟಲ್ ಈಸಿ ಆಗಿರೋದ್ರಿಂದ ಎಲ್ರಿಗೂ ನೀವು ತಲುಪಿಸ್ಬೋದು.
ಹೌದು ಹೌದು ಹೌದು.
ಹೌದು,
ಅದಕ್ಕೆ ನಾವೇನು ಮಾಡ್ತೀವಿ, ಈ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಏನಂತೀವಿ, ನಿಮ್ಮ ವಾಟ್ಸಪ್ ನಂಬರನ್ನು ರಿಜಿಸ್ಟರ್ ಮಾಡಿ ಅಂತೀವಿ. ಏನಕ್ಕಂದರೆ ಒಂದು ನಿಮ್ಮ ID card ಬರಲಿ, ಇನ್ನೊಂದು ನಿಮಗೆ ಮಾಹಿತಿ ತಲುಪುತ್ತೆ ಆ ವಾಟ್ಸಪ್ ಮೆಸೇಜಿಂದ.
ಬರುತ್ತೆ, ಮಾತು ತಲುಪುತ್ತೆ.
ಈಗ ಎಲ್ಲರೂ ವಾಟ್ಸಪ್ ಬಳಸ್ತಾ ಇದ್ದೀವಿ, ಆ ಮೆಸೇಜನ್ನು ಎಲ್ಲರೂ ಓದ್ತಾರೆ.
ಹೌದು,
ಈಗ ಆ ನಿಟ್ಟಿನಲ್ಲಿ ನಾವು ಇದೊಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಇದನ್ನು ನೀವು ಜನರಾಗಿರೋರು ಸಹಕಾರ ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ಮೆಸೇಜ್ ಏನಂದರೆ, ನಮ್ಮ ರಾಜ್ಯದಲ್ಲಿರುವ ಭಾವಸಾರ ಕ್ಷತ್ರಿಯ ಸಮಾಜದ ಯುವಕರು ಯಾರಿದ್ದೀರಾ ಅವ್ರು ದಯವಿಟ್ಟು ಮುಂದೆ ಬರಬೇಕು. ಪ್ರಾಬ್ಲಮ್ ಏನಂದರೆ, ನಾವು ಯುವಕರು ಮುಂದೆ ಬರ್ತಿಲ್ಲ, ಹಿರಿಯರಿದ್ದಾರೆ ಅವ್ರು ನೋಡ್ಕೋತಾರೆ ಅನ್ನೋ ಒಂದು ಮನೋಭಾವದಲ್ಲಿ ಇದ್ದೀವಿ.
ಅದು ಮೊದಲಿಂದ ಬೆಳ್ಕೊಂಡು ಬಂದಿದೆ,
ಅದು ಮೊದಲಿಂದ ಬೆಳೆದಿರೋದು, ಸರ್ ಹೇಳಿದ್ದು ನಿಜಾನ, ಮೊದಲಿಂದ ಬೆಳೆದು ಬಿಟ್ಟಿದೆ. ಅದು ಯಾವತ್ತೂ ರೈಟ್ ಅಲ್ಲ.
ಎಚ್ಚೆತ್ಕೋಬೇಕು.
ನಾವು ಯುವಕರು ಬರಬೇಕು, ನಮ್ಮ ಸಮುದಾಯನ ನಾವೇ ಅಪ್ಲಿಫ್ಟ್ ಮಾಡಬೇಕು, ನಮ್ಮ ಏಳಿಗೆನ ನಾವೇ ನೋಡಬೇಕು. ಇನ್ನು ಯಾರೂ ಬಂದು ನೋಡಲ್ಲ, ಯಾವ ಸರ್ಕಾರನೂ ಬಂದು ನೋಡಲ್ಲ, ಯಾರೊಬ್ಬರು ಬಂದು ನೋಡಲ್ಲ. ನಮ್ಮ ಏಳಿಗೆ ನಾವೇ, ನಮ್ಮ ಸಮಾಜ, ನಮ್ಮ ಹಕ್ಕು. ನಾನು ಈ ಸ್ಟೇಟ್ಮೆಂಟ್ನ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ, ನಾನು ಒಬ್ಬ ಯೂತಾಗಿ, ನಾನು ಒಬ್ಬ ಪ್ರೈವೇಟ್ ಆರ್ಗನೈಸೇಷನಲ್ಲಿ ಕೆಲಸ ಮಾಡಿ, ನಾನು ನನ್ನ ಕೆಲಸ ಏನೇನಿದೆ ಎಲ್ಲ ಅದನ್ನು ಒಂದು ಪಾರ್ಟ್ ಆಫ್ ಜಾಬ್, ಇದನ್ನು ನನ್ನ ಒಂದು ಪಾರ್ಟ್ ಆಫ್ ಜಾಬ್ ಅಂತ ನಾನು ಈ ಸಂಸ್ಥೆಗೆ ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಏನಿದೆ ಇದಕ್ಕೆ ನಾನು ಸ್ಟೇಟ್ ಯೂತ್ ಕೋಆರ್ಡಿನೇಟರ್ ಆಗಿ ನಾನು ಮುಂದುವರಿತಾ ಇದ್ದೀನಿ. ನನ್ನ ಡೆಸಿಗ್ನೇಷನ್ನೇ ಅದು. Okay, thank you.